ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಸರ್ಕಾರವೇ ಮೆಕ್ಕೆಜೋಳ ಖರೀದಿಸುವಂತೆ AIKKMS ಆಗ್ರಹ. ಮೆಕ್ಕೆಜೋಳವನ್ನು ಸರ್ಕಾರವೇ 3000 ರೂಪಾಯಿ ಬೆಲೆ ನೀಡಿ ಖರೀದಿಸಬೇಕೆಂದು AIKKMS ಆಗ್ರಹಪಡಿಸಿದೆ. ಇಂದು AIKKMS ರೈತ ಸಂಘಟನೆ ವತಿಯಿಂದ ಕೃಷಿ ಸಮಾಜದ ರಾಜ್ಯಾಧ್ಯಕ್ಷರ ಮೂಲಕ ಮಾನ್ಯ ಕೃಷಿ ಸಚಿವರಿಗೆ ಬಳ್ಳಾರಿಯಲ್ಲಿಂದು ಮನವಿ ಸಲ್ಲಿಸಲಾಯಿತು. ರಾಜ್ಯದಲ್ಲಿ ಬಳ್ಳಾರಿ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳ ಬೆಳೆಯನ್ನು ಬೆಳೆಯಲಾಗಿದೆ. ಈ ಬಾರಿ ಮೆಕ್ಕೆಜೋಳ ಬೆಳೆಗೆ ಬಹಳಷ್ಟು ಬೆಲೆ ಕುಸಿದಿರುವುದರಿಂದ ರೈತರು ಸಾಕಷ್ಟು ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ. ಆದ್ದರಿಂದ ಸರ್ಕಾರದ ಜೊತೆ ಚರ್ಚಿಸಿ ಮೆಕ್ಕೆಜೋಳ ಬೆಳೆಗೆ 3000 ರೂಪಾಯಿ ಬೆಂಬಲ ಬೆಲೆ ನೀಡಿ ಸರ್ಕಾರವೇ ಆ ಬೆಳೆಯನ್ನು ಖರೀದಿಸುವಂತೆ ಒತ್ತಾಯ ಮಾಡಲು ಕೃಷಿಕ ಸಮಾಜ ಪ್ರಯತ್ನಿಸಬೇಕು. ಹಾಗೆಯೇ ಕೃಷಿ ಸಚಿವರ ಬಳಿಯೂ ಈ ವಿಷಯ ಚರ್ಚಿಸಬೇಕು ಎಂದು ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಕೃಷಿ ಸಚಿವರಿಗೆ ಬರೆದ ಮನವಿ ಪತ್ರವನ್ನು ಸಹ ಸಲ್ಲಿಸಲಾಯಿತು. ರಾಜ್ಯದಲ್ಲಿ ಇತ್ತೀಚೆಗೆ ಸುರಿದ ನಿರಂತರ ಮಳೆಯಿಂದಾಗಿಯೂ ಭತ್ತ ಸೇರಿದಂತೆ ಇತರ ಬೆಳೆಗಳು ಸಾಕಷ್ಟು ನಷ್ಟಕ್ಕೀಡಾಗಿವೆ. ಆದ್ದರಿಂದ ಕೂಡಲೇ ಬೆಳೆ ಸಮೀಕ್ಷೆ ಮಾಡಿ ಬೆಳೆ ನಷ್ಟ ಉಂಟಾದಲ್ಲಿ ಪರಿಹಾರ ಒದಗಿಸಲು ಮುಂದಾಗಬೇಕು ಮತ್ತು ಭತ್ತದ ಬೆಳೆಗೆ 3500 ರೂಪಾಯಿ ಬೆಂಬಲ ಬೆಲೆ ನೀಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷರಾದ ಗೋವಿಂದ್, ರಾಜ್ಯ ಸಮಿತಿ ಸದಸ್ಯ ಇ ಹನುಮಂತಪ್ಪ, ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜ್, ರೈತ ಮುಖಂಡ ಕಲ್ಕಂಬ ಪಂಪಾಪತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
KKMS ರಾಜ್ಯ ಸಮಿತಿ ಸದಸ್ಯರು ಹನುಮಂತಪ್ಪ.
ಕೃಷಿ ಸಚಿವರಿಗೆ ಮತ್ತು MLAಗಳಿಗೆ ನಾವು ಮನವಿ ಪತ್ರ ಕೊಡಕ್ಕೆ ಬಂದಿದ್ದೀವಿ. ಮುಖ್ಯವಾಗಿ ಏನು ಮೆಕ್ಕೆಜೋಳ ನಮ್ಮ ಭಾಗದಲ್ಲಿ ಹೆಚ್ಚು ಬೆಳೆದಿದ್ದಾರೆ, ಆ ಬೆಳೆಗೆ ಸರಿಯಾದ ರೇಟ್ ಸಿಗ್ತಾ ಇಲ್ಲ. ಇವತ್ತು ಹೋದ ವರ್ಷ ಮೆಣಸಿನ್ಕಾಯಿ ಹಾಕಿ ಲಾಸ್ ಆಗಿರ್ತಕ್ಕಂಥ ರೈತರು ಈ ವರ್ಷ ಮೆಕ್ಕೆಜೋಳ ಹಾಕಿದ್ದಾರೆ. ಆದ್ರೆ ಇವತ್ತು ಒಂದು ಕ್ವಿಂಟಲ್ ಮೆಕ್ಕೆಜೋಳ ಬರೀ 1500 1400 ರೂಪಾಯಿ ಇದೆ. ಇದರಿಂದ ತುಂಬಾ ನಷ್ಟ ಆಗುತ್ತೆ. ನಮ್ಮ ರೈತ ಸಂಘಟನೆ AIKKMS ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಮಾನ್ಯ ಕೃಷಿ ಸಚಿವರಿಗೆ ಆಗ್ರಹಿಸ್ತಾ ಇರೋದೇನೆಂದ್ರೆ, ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ 3000 ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು, ಬಳ್ಳಾರಿಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕಂತ ಡಿಮ್ಯಾಂಡ್ ಮಾಡ್ತಾ ಇದೀವಿ. ಇಲ್ಲಾಂದ್ರೆ ಇವತ್ತಿನ ಉತ್ಪಾದನೆ ವೆಚ್ಚ, ಗೊಬ್ಬರ, ಬೀಜ ಪ್ರತಿಯೊಂದು ದುಬಾರಿ ಆಗಿದೆ. ಆ ಖರ್ಚಿಗೆ ತಕ್ಕಂಗೆ ರೇಟ್ ಸಿಗಬೇಕು ಮೆಕ್ಕೆಜೋಳಕ್ಕೆ ಅಂತ ನಾವು ಆಗ್ರಹಿಸ್ತಾ ಇದೀವಿ. ಈ ಕೂಡಲೇ ಮೆಕ್ಕೆಜೋಳ ಖರೀದಿ ಕೇಂದ್ರ ಆಗ್ಬೇಕಂತೇಳಿ AIKKMS ಜಿಲ್ಲಾ ಸಂಘ, AIKKMS ಜಿಲ್ಲಾ ಸಮಿತಿ ವತಿಯಿಂದ ಆಗ್ರಹಿಸ್ತಾ ಇದೀವಿ. AIKKMS ಜಿಲ್ಲಾಧ್ಯಕ್ಷ ಗೋವಿಂದ್.